ನಮಸ್ಕಾರ, ನಾನು ನಿಮ್ಮ ಅರುಣ ರಜಪೂತ್. ಈ ದರ್ಶನ್ ಮಾಡಿರೋಂಥ ಈ ಕೆಲಸದ ಬಗ್ಗೆ ನಾವು ಕೂಡ ವಿಡಿಯೋನ ಮಾಡಿದ್ವಿ. ಇವನು ಮಾಡಿದಂಥ ಕೊಲೆ, ಇವನು ಮಾಡಿದಂಥ ದೊಡ್ಡ ತಪ್ಪು, ಇವನಿಗೆ ಶಿಕ್ಷೆ ಆಗಲೇಬೇಕು ಅಂತ ಕೂಡ ನಾವು ಕೂಡ ನಮ್ಮ SAMARA TV ಕನ್ನಡದಿಂದ ಶಪಥ ಮಾಡಿದ್ದೀವಿ. ಆದರೆ ಒಂದು ರೇಣುಕಾಸ್ವಾಮಿ ಕುಟುಂಬದವರು ಈಗ CM ಅವರ ಬಳಿ ಮನವಿ ಕೂಡ ಸಲ್ಲಿಸಿದ್ದಾರೆ. ಏನಂತ ಅಂದರೆ, ನಮ್ಮ ಮಗನಿಗೆ ಈ ಥರ ಅನ್ಯಾಯ ಆಗಿದೆ, ಕೊಲೆ ಆಗಿದೆ, ದಯವಿಟ್ಟು ನಮಗೊಂದು ನಮ್ಮ ಸೊಸೆಗೊಂದು ಸರ್ಕಾರಿ ಕೆಲಸ ಕೊಡಿ ಅಂತ. ಸರ್ಕಾರಿ ಕೆಲಸ ಈಗ ಈ ಥರ ಕೊಲೆ ಆದ ಕುಟುಂಬಕ್ಕೆಲ್ಲ ಕೊಡ್ತಾ ಹೋಗ್ಬಿಟ್ರೆ ರಾಜ್ಯ ಸರ್ಕಾರದಲ್ಲಿ ಮಾತ್ರ ಅಲ್ಲ, ಸೆಂಟ್ರಲ್ ಗೌರ್ಮೆಂಟಲ್ಲೂ ಕೂಡ ಒಂದೇ ಒಂದು ಕೆಲಸನೂ ಕೂಡ ಖಾಲಿ ಉಳಿಯೋದಿಲ್ಲ. ಯಾಕೆ ಸಾಕಷ್ಟು ಜನ ಹತ್ರ ಕೊಲೆ ಆದರೆ ಎಲ್ಲರೂ ಕೂಡ ಸರ್ಕಾರಿ ಕೆಲಸ ಕೊಡ್ತಾ ಹೋಗ್ಬಿಟ್ರು ಕುಟುಂಬಗಳಿಗೆ ಅಲ್ವಾ? ಎಲ್ಲ ಕೊಲೆ ಕೇಸ್ ರೀತಿ ಇದು ಕೂಡ ತೆಗೆದುಕೊಳ್ಳಿ. ಒಬ್ಬ ಸೆಲೆಬ್ರಿಟಿ ಕೊಲೆ ಮಾಡ್ದ ಅಂದ ತಕ್ಷಣ ಸಪ್ರೇಟಾಗಿ ಅವನಿಗೇನು ಚಾಕು ಸಿಕ್ಕಿರಲಿಲ್ಲ, ಸಪ್ರೇಟಾಗಿ ಅವನಿಗೆ ಹತ್ಯೆ ಮಾಡೋಕ್ಕಾಗಲ್ಲ ಅಲ್ವಾ? ಅವನೇನು ಪ್ರಾಣಿ ಅಲ್ವಲ್ಲ, ಅವನೇನು ಹಾಗೆ ಹತ್ಯೆ ಮಾಡಿರ್ತಾನೆ. ಅದೇ ರೀತಿಯೇ ಎಲ್ಲ ಕೇಸ್ ಹೇಗೆ ಕಾನೂನು ಪ್ರಕಾರವಾಗಿ ಕ್ರಮ ಕೈಗೊಂಡಿದ್ದಾರೋ ಅದೇ ರೀತಿ ಇದು ಕೂಡ ನಡೆಯುತ್ತೆ. ಸರ್ಕಾರಿ ನೌಕರ ಅಲ್ಲ ಅನ್ಸತ್ತಿರೋದು, ಸರ್ಕಾರಿ ಕೆಲಸ ಹೋಗಿ ಅನುಕಂಪದ ಆಧಾರದಲ್ಲಿ ಅವರ ಪತ್ನಿಗೆ ಕೆಲಸ ಕೊಡೋದಕ್ಕೆ ಆ ಥರ ಓದಂಥ ಡಿಗ್ರಿ ಪದವಿ ಪಡೆದುಕೊಂಡಂಥ ಎಷ್ಟೋ ಜನ ಡಿಗ್ರಿ ತೆಗೆದುಕೊಂಡಿರೋಂಥವ್ರು ಏನು ಮಾಡ್ತಾರೆ ಕೆಲಸಕ್ಕೆ? ನಮ್ಮನ್ನು ಸೇರಿ ಹೇಳ್ತಿದ್ದೀನಿ, ಏನು ಮಾಡೋದು ಕೆಲಸಕ್ಕೆ? ನಾವೆಲ್ಲ ಓದಿ ಕಷ್ಟಪಟ್ಟು ಇಲ್ಲಿ ಸಾಯ್ತಾ ಇರ್ತೀವಿ. ಯಾರೋ ಏನೋ ಕೊಲೆ ಆಗೋಯ್ತು ಅಂತ ಫ್ಯಾಮಿಲಿಗೆಲ್ಲ ಕೆಲಸ ಕೊಡ್ತಾ ಕೂತ್ಕೊಂಡ್ಬಿಟ್ರೆ ಅನುಕಂಪ ಆಧಾರದಲ್ಲಿ ಸರ್ಕಾರ ಏನು ಮಾಡೋದು ಅವಾಗ? ಆ ಥರ ಎಲ್ಲ ಮಾಡೋಕ್ಕೋಗೋದಿಲ್ಲ. ಕಾನೂನು ಪ್ರಕಾರವಾಗಿ ಏನು ನಡೆಯುತ್ತೆ, ಅವನಿಗೆ ಶಿಕ್ಷೆ ಆಗಬೇಕು. ದರ್ಶನ್ ಅವರು ಈ ಕುಟುಂಬ, ದರ್ಶನ್ ಅವರು ಈ ಕುಟುಂಬಕ್ಕೆ ಅನ್ಯಾಯ ಮಾಡಿದ್ದೆ ನಿಜವಾಗಿದ್ದರೆ, ಹಾಗೆ ದರ್ಶನಿಂದಲೇ ಈ ಹತ್ಯೆ ಆಗಿದ್ರೆ ಖಂಡಿತ ಆತನಿಗೆ ಶಿಕ್ಷೆ ಆಗಲಿ. 14 ವರ್ಷನಾಗಲಿ, ಬೇಕಾ ಮರಣದಂಡನೆ ಆಗಲಿ, ಯಾವುದೇ ಬೇಜಾರಿಲ್ಲ. ಆದರೆ ಈ ಅನುಕಂಪ ಆಧಾರದಲ್ಲಿ ಕೆಲಸ ಕೊಡ್ತೀವಿ ಅನ್ನೋ ಮಾತು ದಯವಿಟ್ಟು ಬೇಡ. ಧನ್ಯವಾದ.